ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಮಹೇಶ್ ರವರು, ರಾಜ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಎಳಸು, ಎಡವಟ್ಟಿನ ಮನುಷ್ಯ. ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಭ್ರಷ್ಟಾಚಾರ ಆರೋಪದ ಅಡಿಯಲ್ಲಿ ಬಂಧಿಸಿದ ಹಿನ್ನೆಲೆ ಸಚಿವರು ಚೋರ್ಗುರು ಚಂಡಾಲ್ ಶಿಷ್ಯ ಎಂದು ಟ್ವೀಟ್ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಸಚಿವರಾಗಿ ಈ ತರದ ಹೇಳಿಕೆಗಳು ಅವರಿಗೆ ತರವಲ್ಲ ಎಂದರು. ಅರವಿಂದ್ ಕೇಜ್ರಿವಾಲ್ ರವರು ರಾಜಕೀಯ ಆರಂಭಿಸಿದ್ದು ಭ್ರಷ್ಟಾಚಾರದ ವಿರುದ್ಧ. ಆದರೆ ಇಂದು ಅವರು ಭ್ರಷ್ಟಾಚಾರದಲ್ಲಿ ಸಿಲುಕಿ ಜೈಲು ಪಾಲಾಗಿದ್ದಾರೆ. ಅದುವೇ ಅಬಕಾರಿ ನೀತಿಯ ಭ್ರಷ್ಟಾಚಾರದಲ್ಲಿ ಎಂದು ಕಿಡಿಕಾರಿದರು.
What were the enforcement agencies doing so long? Awaiting orders from Chor Guru and Chandal Shishya? ಬಹಳ ಎಡವಟ್ಟು ಮನುಷ್ಯ ಇವರು, ಎಳಸು. ಚೋರ್ ಗುರು ಯಾರು, ಚಂಡಾಲ್ ಶಿಷ್ಯ ಯಾರು ಅಂತ. ನರೇಂದ್ರ ಮೋದಿಜಿಯವರನ್ನ ಚೋರ್ ಗುರು ಅಂತ ಇದ್ದೀರಾ, ಅಥವಾ ಕೋರ್ಟ್ ಆದೇಶ ಮಾಡ್ತಲ್ಲ ಕೋರ್ಟ್ನ ಚೋರ್ ಗುರು ಅಂತ ಇದ್ದೀರಾ? ಚಂಡಾಲ್ ಶಿಷ್ಯ ಅಂತ ಯಾರನ್ನ ಹೇಳ್ತಾ ಇದ್ದೀರಿ? ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಚಂಡಾಲ್ ಶಿಷ್ಯನ? ಎನ್ಫೋರ್ಸ್ಮೆಂಟ್ ಸೆಲ್ಲು ಚಂಡಾಲ್ ಶಿಷ್ಯನ? ಸಿಬಿಐ ಚಂಡಾಲ್ ಶಿಷ್ಯನ? What is going on in his brain? What the hell is going on in the brain of Mr. Priyank Kharge? This is my question. ತಲೆ ಒಳಗಡೆ ಮೆದುಳಿದೆಯಲ್ಲ, ಅದು ಏನ್ ಕೆಲಸ ಮಾಡ್ತಾ ಇದೆ? ಇದೇನು ಪ್ರಕರಣ ಅಂದ್ರೆ, IT, ED raids ಮತ್ತು ಅರೆಸ್ಟ್ ಆಗಿದೆಯಲ್ಲ, ಯಾರು ಅರೆಸ್ಟ್ ಆಗಿರೋದು ರೀಸೆಂಟ್ ಆಗಿ? ಯಾರು ಅರೆಸ್ಟ್ ಆಗಿರೋದು? ಅರವಿಂದ್ ಕೇಜ್ರಿವಾಲ್. ಯಾರವರು? ದೆಹಲಿ ಮುಖ್ಯಮಂತ್ರಿಗಳು. ಅವ್ರು ಹೋರಾಟ ಶುರು ಮಾಡಿದ್ದು ಹೇಗೆ? ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಶುರು ಮಾಡಿದವರು. ಭ್ರಷ್ಟಾಚಾರದ ಹಗರಣದಲ್ಲಿ ಸಿಕ್ಕಾಕೊಂಡವ್ರೆ. ಯಾವ್ದ್ರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಂದ್ರೆ, ಎಣ್ಣೆ ಸರಬರಾಜು ಮಾಡೋ ವಿಚಾರದಲ್ಲಿ 144 ಕೋಟಿ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಮೇಲೆ ಅವರು ಸ್ಟೇ ತಗೊಳ್ಳಿಕ್ಕೆ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ ಸ್ಟೇ ತಗೊಂಡಿಲ್ಲ. ನೀವೇನಿದ್ರು IT, ಇಡಿಗೆ ಆನ್ಸರ್ ಮಾಡಿ ಅಂತ. IT, ED 9 notice ಕೊಟ್ಟಿದೆ.